Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ ಸ್ನೇಹಿತರೆ. ಬಹುದಿನದ ನಿರೀಕ್ಷೆ ಇದೀಗ ತಾನೇ ಅಂತ್ಯವಾಗಿದೆ. ಹಲವಾರು ದಿನಗಳಿಂದ, ಅಂದರೆ ಕಳೆದ ಒಂದು ವಾರದಿಂದ ಸತತವಾಗಿ ಒಂದೇ ಪ್ರಶ್ನೆ, ಪಿಂಚಣಿ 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 ಜಮೆ ಆಗಿಲ್ಲ, ಜಮೆ ಆಗಿಲ್ಲ. ಹೌದು ಸ್ನೇಹಿತರೆ, ಇದಕ್ಕೆ ಕೊನೆಗೂ ಕೂಡ ಈಗ ಅಂತ್ಯ ಬಿದ್ದಿದೆ. ಕೆಲವೇ ಕ್ಷಣಗಳ ಹಿಂದೆ, ಅಂದರೆ ಸುಮಾರು 6 ಗಂಟೆಯಿಂದ ಚಿತ್ರದುರ್ಗ ಜಿಲ್ಲೆ, ರಾಮನಗರ, ಬೆಂಗಳೂರು, ಧಾರವಾಡ, ಮಂಗಳೂರು, ಉತ್ತರ ಕರ್ನಾಟಕ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಮುಂತಾದ ಜಿಲ್ಲೆಗಳಿಂದ ನಮಗೆ ಸುದ್ದಿ ಲಭ್ಯವಾಗಿದೆ. ನಮ್ಮ ಹಿರಿಯ ನಾಗರಿಕರ, ವಿಶೇಷ ಚೇತನರ ಮತ್ತು ವಿಧವಾ ಪಿಂಚಣಿ ಇದೀಗ ತಾನೇ ಬೀಳಲು ಆರಂಭಿಸಿದೆ. ಅವರ ಅಕೌಂಟಿಗೆ ಜಮೆ ಆಗ್ತಾಯಿದೆ ಸ್ನೇಹಿತರೆ. ಇದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಬೀಳಬೇಕಾಯಿತು. ಆದರೆ ಕೇವಲ ಒಂದು ತಿಂಗಳ ಪಿಂಚಣಿ ಜಮೆ ಆಗಿದೆ ಅಂತ ಕೆಲವರು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇನ್ನು ಕೆಲವರು 2 ತಿಂಗಳ ಪಿಂಚಣಿಯೂ ಸಹ ಜಮೆ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಚಾನಲ್ಗೆ ಕಾಮೆಂಟನ್ನು ಮಾಡಿ ಹಾಕ್ತಾ ಇದ್ದಾರೆ. ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ ತಿಂಗಳ 1400 ರೂಪಾಯಿ, 800 ರೂಪಾಯಿ ಹಾಗೂ 2000 ರೂಪಾಯಿ ಪಿಂಚಣಿ ಹಣ ಇದೀಗ ಇನ್ನೇ ಕೆಲವೇ ಕ್ಷಣಗಳ ಹಿಂದೆ ಜಮೆಯಾಗಿರುವ ಬಗ್ಗೆ ಸುದ್ದಿ ಇದೆ ಸ್ನೇಹಿತರೆ. ಏನೇ ಆಗಲಿ, ಸ್ವಲ್ಪ ತಡ ಆಗಿರ್ಬೋದು. ನಾವು ಕೂಡ ಬೆಳಿಗ್ಗೆ ಮಾನ್ಯ ನಿರ್ದೇಶನಾಲಯಕ್ಕೆ ಕರೆ ಮಾಡಿದಾಗ ಅಲ್ಲಿ ಸಿಬ್ಬಂದಿಯ ಈ ಬಾರಿ ಕೊರತೆ ಇರುವುದರಿಂದ ಸ್ವಲ್ಪ ಪಿಂಚಣಿ ಜಮೆ ಆಗುವುದು ತುಂಬ ಸಮಸ್ಯೆ ಆಗಿತ್ತು. ಹಾಗಾಗಿ ಕೆಲವೇ ಗಂಟೆಗಳಲ್ಲಿ ನಾವು ಪಿಂಚಣಿಯನ್ನು ಜಮೆ ಮಾಡಲು ಪ್ರಾರಂಭ ಮಾಡಿದ್ದೇವೆ. ಸಿಬ್ಬಂದಿ ಕೊರತೆಯಿಂದಾಗಿ ಈ ತಿಂಗಳು ನಿಮಗೆ 4ನೇ ತಾರೀಕಿಂದ 9ನೇ ತಾರೀಕು ಒಳಗಡೆ ಏನು ಪಿಂಚಣಿ ಜಮೆ ಆಗಬೇಕಾಯಿತು ಅದಾಗಿರಲಿಲ್ಲ. ಹಾಗಾಗಿ ನಮಗೆ ಸಿಬ್ಬಂದಿ ಕೊರತೆ ಇತ್ತು ಇಲಾಖೆಯಲ್ಲಿ, ಹಾಗಾಗಿ ತಡ ಆಗಿದೆ ಅಂತೇಳ್ಬಿಟ್ಟು ಅವರು ನಮಗೆ ಮಾಹಿತಿಯನ್ನು ಕೊಟ್ಟರು. ಆದರೂ ಕೂಡ ಅವ್ರು ಹೇಳಿರೋ ಪ್ರಕಾರ ಕೆಲವೇ ಕ್ಷಣಗಳ ಹಿಂದೆ ವಿಶೇಷ ಚೇತನರ 1400 ರೂಪಾಯಿ, 800 ರೂಪಾಯಿ ಹಾಗೂ ನಮ್ಮ ಮಾನಸಿಕ ಅಸ್ವಸ್ಥ ವಿಶೇಷ ಚೇತನಿಗೆ ನೀಡ್ತಕ್ಕಂಥ ಏನು 2000 ರೂಪಾಯಿ ಪಿಂಚಣಿ ಇದೆ, ಅದು ಕೂಡ ಕೆಲವೇ ಕ್ಷಣಗಳ ಹಿಂದೆ ಜಮೆಯಾಗಿದೆ. ಹಿರಿಯ ನಾಗರಿಕರದು ಸ್ವಲ್ಪ ಗೊಂದಲ ಇದೆ. ಅವ್ರದ್ದು ಮೇ ಬಿ ಮಂಗಳವಾರದಿಂದ ಅವರ ಒಂದು ಪಿಂಚಣಿ ಜಮೆ ಆಗುವ ಸಾಧ್ಯತೆ ಇದೆ ಅಂತೇಳ್ಬಿಟ್ಟು ಕೂಡ ಅವರು ಮಾಹಿತಿಯನ್ನು ತಿಳಿಸಿದ್ದಾರೆ. ಏನೇ ಆಗಲಿ, ಇನ್ನೆರಡು ದಿನ ಹಿರಿಯ ನಾಗರಿಕರು ಕಾಯಲೇಬೇಕಾಗ್ತದೆ. ಆದರೆ ವಿಶೇಷ ಚೇತನರಿಗೆ ನಾನು ಈಗ ಹೇಳಿರ್ತಕ್ಕಂತಹ ಜಿಲ್ಲೆಗಳಲ್ಲಿ ಪಿಂಚಣಿ ಜಮೆ ಆಗಿದೆ. ತಾವು ತಮ್ಮ ಬ್ಯಾಲೆನ್ಸನ್ನು ಚೆಕ್ ಮಾಡ್ಕೋಬೋದು ಅಂತೇಳ್ಬಿಟ್ಟು ಹೇಳ್ತಾ, ಯಾರ್ಯಾರಿಗೆ ಪಿಂಚಣಿ ಜಮೆ ಆಗಿದೆ ಅವರು ದಯವಿಟ್ಟು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ನಾವು ಪ್ರತಿ ತಿಂಗಳು ಇದೇ ರೀತಿ ನಿಮಗೆ ಯಾವಾಗ ಪಿಂಚಣಿ ಬರ್ತದೆ, ಏನು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದನ್ನು ಪ್ರತಿ ತಿಂಗಳು ನಿಮಗೆ ಪಿಂಚಣಿ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ನಮ್ಮ ಚಾನಲನ್ನು ಇದೇ ರೀತಿ ವಾಚ್ ಮಾಡಿ. ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೈಪ್ ಬಟನನ್ನು ಪ್ರೆಸ್ ಮಾಡಿ ಪ್ರೋತ್ಸಾಹ ನೀಡಿ.